ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನೀವು ನೋಡ್ತಾ ಇರ್ಬೋದು, ನಾನಿಲ್ಲೊಂದು ಐದು ಜನಕ್ಕಾಗುವಷ್ಟು ಅನ್ನವನ್ನು ಬಿಡಿ ಬಿಡಿಯಾಗಿ ಉದುರಾಗಿ ನೋಡ್ಬೋದು ಈ ಥರ ಮಾಡಿ ಇಟ್ಕೊಂಡಿದ್ದೇನೆ. ಇದು ಇವತ್ತು ನಾನು ಒಂದು ವಿಶೇಷವಾದಂತಹ ಸಿಂಪಲ್ಲಾಗಿಯೂ ಒಂದು ಎಗ್ ರೈಸು ಮಾಡ್ತಾ ಇದ್ದೀನಿ ರೀ. ಇಲ್ಲಿ ನಾನು ಮೂರು ಮೊಟ್ಟೆಯನ್ನು ಇಟ್ಕೊಂಡಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಧನಿಯಾ, ಸ್ವಲ್ಪ ಕಾಳು ಮೆಣಸಿನ ಪುಡಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಜೀರಿಗೆ ಪುಡಿ ಇದೆ, ಸ್ವಲ್ಪನೇ ಕ್ಯಾಪ್ಸಿಕಮ್ಮು, ಈರುಳ್ಳಿ ಒಂದೂವರೆ ಈರುಳ್ಳಿ, ಒಂದು ಅರ್ಧ ಲಿಂಬೆಹಣ್ಣು, ಸ್ವಲ್ಪ ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಸಜ್ವಾನು ಚಟ್ನಿ ಇದೆ, ಇದು ಒಂದೆರಡು ಸ್ಪೂನ್ ಹಾಕ್ತೀನಿ ರೀ. ಮತ್ತು ರೆಡ್ ಚಿಲ್ಲಿ ಸಾಸು, ಮತ್ತು ಗ್ರೀನ್ ಚಿಲ್ಲಿ ಸಾಸು, ಮತ್ತು ಸೋಯಾ ಸಾಸು, ಇವೆಲ್ಲ ನಮಗೆ ನಮಗೆ ಒಂದೆರಡು ಸ್ಪೂನು ಟೊಮೆಟೊ ಕೆಚಪ್ಪು ಬೇಕಾಗುತ್ತೆ. ಇವೆಲ್ಲ ನಮಗೆ ಬೇಕಾಗುವಂತಹ ಸಾಮಗ್ರಿಗಳು. ಈಗ ನಾವು ಬಾಣಲೆಯನ್ನು ಬಿಸಿಗಿಟ್ಕೊಳ್ಳೋಣ. ನಮ್ಮದು ಬಾಣಲೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ ರೀ. ಇದಕ್ಕೆ ಒಂಚೂರು ಇವಾಗ ಆಯಿಲನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಆಯಿಲು ಸ್ವಲ್ಪ ಜಾಸ್ತಿನೇ ಇರಲಿ, ಒಂದು ಐದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಯಾಕಂದರೆ ನಮಗೆ ಇದರೊಳಗೆ ಮೊಟ್ಟೆ ಫ್ರೈ ಆಗಬೇಕು, ಮತ್ತು ಸ್ವಲ್ಪ ನಾವು ಹಾಕಿರುವಂತಹ ಸಾಮಗ್ರಿಗಳೆಲ್ಲ ಸ್ವಲ್ಪ ಸ್ವಲ್ಪನೇ ಲೈಟಾಗಿ ಫ್ರೈ ಆಗಬೇಕಾಗುತ್ತೆ. ಈಗ ಸ್ವಲ್ಪ ನಮ್ಮದು ಆಯಿಲ್ ಬಿಸಿ ಆಗಿದೆ. ನಾನಿಲ್ಲಿ ಒಂದು ಸ್ವಲ್ಪ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಹಾಫು ಫ್ರೈ ಆದರೆ ಸಾಕು. ಒಂದು twenty five percent thirty thirty percent ಇದು ಆದರೆ ಸಾಕು. ತುಂಬ ಇದು ಇದು ಫ್ರೈ ಆಗೋದೇನು ಬೇಡ, ಯಾಕಂದರೆ ಸ್ವಲ್ಪ ನಾವು ತಿನ್ನಬೇಕಾದ್ರೆ ಬಾಯಲ್ಲಿ ಗರಿ ಗರಿಯಾಗಿ ಸಿಗುತ್ತೆ. ಚೂರೇ ಚೂರು ಕ್ಯಾಪ್ಸಿಕಮನ್ನು ಹಾಕ್ತಾಯಿದ್ದೇನೆ. ಸ್ವಲ್ಪನೇ ಇವಾಗ ಹಸಿಮೆಣಸಿನ್ಕಾಯಿ, ಸ್ವಲ್ಪನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಸ್ವಲ್ಪನೇ ನಾವು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ಬೋ ನೋಡ್ಬೋದು ನಮ್ಮದು ಸ್ವಲ್ಪ ಇದು ಹಾಫ್ ಫ್ರೈ ಆಗಿದೆ ರೀ. ಇವಾಗ ನಾನು ಇದಕ್ಕೆ ಮೊಟ್ಟೆನ ಒಡೆದು ಹಾಕ್ತಾಯಿದ್ದೀನಿ. ಇದು ಮೊಟ್ಟೆ ನೋಡ್ರಿ, ಈ ಕಡೆ ನಾನು ಸೈಡಲ್ಲಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಮೊಟ್ಟೆ ಚೆನ್ನಾಗಿ ನಮ್ಮದು ಈಗ ನಾವು ಇದು ನೋಡ್ರಿ, ನಮ್ಮದು ಮೊಟ್ಟೆ ಈ ಥರನೇ ಸ್ವಲ್ಪ ಆಯಿಲಲ್ಲಿ ಈ ಥರ ಮಾಡ್ಕೊಳ್ಳೋಣ. ಸ್ವಲ್ಪ ಇದಕ್ಕೆ ನೋಡ್ರಿ, ಈಗ ಮೊಟ್ಟೆಗೆ ಸ್ವಲ್ಪನೇ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ ತರಕಾರಿಗೂ ಮತ್ತು ಮೊಟ್ಟೆಗೆ. ಇದಕ್ಕೆ ಸ್ವಲ್ಪನೇ ಇವಾಗ ಕಾಳು ಮೆಣಸಿಂದು ನೀವು ಖಾರಕ್ಕೆ ನೋಡಿ ಹಾಕೊಳ್ಳಿ. ಮತ್ತು ಸ್ವಲ್ಪ ಗರಂ ಮಸಾಲ ಇದು ಸ್ವಲ್ಪ ಹಿಡ್ಕೋಬೇಕಾಗತ್ತೆ ರೀ. ಇವಾಗ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ಜೀರಿಗೆ, ಇದು ಒಂಚೂರು ಇವಾಗ ನಮ್ಮದು ಇದು ಕೆಳಗಡೆದಾಗಿದೆ ನೋಡ್ರಿ. ಈಗ ಈ ಥರ ನಾವು ಮೇಲ್ಗಡೆ ಇದ್ದಿದ್ದು ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದಂಗೆ ನಿಮಗೆ ಒಳ್ಳೆ ಒಂದು. ಈಗ ನಮ್ಮದು ಮೊಟ್ಟೆ ಫ್ರೈ ಆಗಿದೆ. ಮೊಟ್ಟೆ ನಾವು ಎಗ್ ರೈಸ್ ಮಾಡಬೇಕಾದ್ರೆ ಸ್ವಲ್ಪ ಇದ್ರದ್ದು ಮೊಟ್ಟೆ ಪ್ರಮಾಣ ಜಾಸ್ತಿ ಇರಬೇಕ್ರಿ. ಈಗ ನಾವು ಇದನ್ನು ಮಸಾಲ ಎಲ್ಲ ಎಲ್ಲ ಫ್ರೈ ಮಾಡ್ಕೊಂಡಿದ್ದೇವೆ ರೀ. ಇವಾಗ ನೋಡ್ರಿ, ನಾವು ಸ್ವಲ್ಪ ಅಚ್ಚ ಖಾರದ ಪುಡಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಇದೆ. ಸ್ವಲ್ಪ ಟೇಸ್ಟು ನೋಡ್ರಿ, ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇದೆ ನಮಗೆ ಇದ್ರದ್ದು ಪರಿಮಳ. ಈಗ ನಾವು ಇದಕ್ಕೆ ಸ್ವಲ್ಪ ಲಿಂಬೆ ಹಣ್ಣನ್ನು ಹಾಕೋಣ. ಇದು ಟೇಸ್ಟ್ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ರೀ. ಹಾಗಾಗಿ ಈ ಟೈಮ್ನಲ್ಲಿ ನೀವು ಒಂಚೂರು ಲಿಂಬೆ ಹಣ್ಣು ಹಿಂಡ್ದು ಈಗ ನೋಡ್ರಿ, ಒಂದು ಸ್ವಲ್ಪನೇ ಇಲ್ಲಿ ಈ ಸ್ಪೂನಲ್ಲಿ ನೋಡ್ಬೋದು ನೀವು, ನಾನು ಒಂದೆರಡು ಸ್ಪೂನಷ್ಟು ಟೊಮೆಟೊ ಸಾಸು. ಸ್ವಲ್ಪ ನಾವು ಸಾಸ್ ಹಾಕಬೇಕಾದ್ರೆ ಸ್ಲೋ ಫ್ಲೇಮ್ ಮಾಡ್ಕೊಳ್ಳೋಣ್ರಿ, ಯಾಕಂದರೆ ಸಾಸ್ನಲ್ಲಿ ಹೈ ಫ್ಲೇಮು ಇಟ್ಕೊಂಡ್ರೆ ಅದು. ಈಗ ಒಂಚೂರು ಇದು ಚಿಲ್ಲಿ ಸಾಸ್ ರೀ, ಚೂರೇ ಚೂರು ನಾನು ಒಂದು ಸ್ಪೂನ್ಕಿನಲ್ಲೂ ಕಡಿಮೆ ಹಾಕಿದ್ದೇನೆ, ಯಾಕಂದರೆ ನಾವು ಹಸಿಮೆಣ್ಸಿನ್ಕಾಯಿ ಅದು ಹಾಕಿ ನೋಡ್ರಿ. ಹೀಗೆ ರೆಡ್ ಚಿಲ್ಲಿ ಇದನ್ನು ಸ್ವಲ್ಪ ಕಡಿಮೆನೆ ನೋಡ್ಬೋದು. ಈಗ ನಾವು ಚೂರೇ ಚೂರು ಸಜ್ವಾನು ಚಟ್ನಿಯನ್ನು ನೋಡ್ಬೋದು, ಚೂರೇ ಚೂರು ಹಾಕ್ಕೊಂಡಿದ್ದೀನಿ ರೀ. ಇವಾಗ ನಾವು ಲಾಸ್ಟಿಗೆ ಸೋಯಾ ಸಾಸು ಸುಮ್ಮನೆ ಸ್ವಲ್ಪ ಟಚಪಿ ಚೂರು ನೋಡ್ಬೋದು ನೀವು, ಸ್ಪೂನಿಗೆ ಹಾಕಂಗೆ. ಇಲ್ಲಿ ನೋಡ್ರಿ, ನಾನು ಜಾಸ್ತಿನೂ ಹಾಕಿಲ್ಲ ಸೋಯಾ ಸಾಸು, ಸ್ವಲ್ಪ ಒಂದು ಕಾಲು ಚಮಚದಷ್ಟು ಸೋಯಾ ಸಾಸ್ ಹಾಕಿದ್ರೆ ಸಾಕು. ಇವಾಗ ನಮ್ಮದು ಇದು ರೆಡಿ ಆಗಿದೆ. ನಾವಿವಾಗ ನಾವು ಬಿಡಿಸ್ಕೊಂಡಿರೋಂಥ ರೈಸನ್ನು ಹಾಕ್ಕೊಂಡ್ರಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದು ಮಾಡೋಣ, ಒಟ್ಟಿಗೆ ಬೇಡ. ನೋಡ್ಬೋದು ನೀವು ನೋಡ್ರಿ ಕಲರು. ನಾವು ಬೀದಿ ಸೈಡೆಲ್ಲ ಹೋಗಿ ತಿಂತೀವಿ ನೋಡ್ರಿ, ಸೇಮ್ ಅದೇ ಸ್ಟೈಲಲ್ಲೇ ನಾನು ಇವತ್ತು ಎಗ್ ರೈಸನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು.
ಈಗ ನೋಡ್ಬೋದು ನಮ್ಮದು ಎಗ್ ರೈಸು ರೆಡಿ ಆಗಿದೆ ರೀ. ಸ್ವಲ್ಪನೇ ನಾವು ಲೆಮೆನು, ಇದು ಒಂಚೂರು ಒಳ್ಳೆ ಟೇಸ್ಟ್ ಕೊಡುತ್ತೆ ಮೇಲೆ, ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ, ತುಂಬ ಈಸಿಯಾಗಿಯೂ ಮಾಡುವಂಥ ರೆಸಿಪಿ. ನೀವು ಏನೂ ಇಲ್ಲ ಅಂತಂದರೆ ಬರೀ ಈರುಳ್ಳಿ ಮೊಟ್ಟೆ ಹಾಕೋದು ಮಾಡಿದ್ರೂ ಖಾರದ ಪುಡಿ ಅದು ಹಾಕಿದ್ರೂ ಆಗುತ್ತೆ. ನೋಡ್ಬೋದು, ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಇವಾಗ ನಮ್ಮದು ರೆಡಿ ಆಗಿದೆ ರೀ. ನೋಡ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ. ನೋಡ್ಬೋದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.